Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತನ್ನು ಒಂದು ಚಿಕ್ಕ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಎದ್ದು ಬ್ರಷ್ ಎಲ್ಲ ಮಾಡಿ ಬಂದು ಮನೆ ಒಳಗಡೆ ಈಚೆ ರೂಮಿಂದ ಈ ಕಡೆ ಬಂದೆ ನಾನು. ಮೊಬೈಲ್ ರೂಮ್ ಒಳಗಡೆನೇ ಇತ್ತು. ಸೊ ಮನೆ ಒಳಗಡೆ ಬಂದು ಅಕ್ಕ ಅವ್ರು ಕೆಲಸ ಮಾಡ್ತಾಯಿದ್ರು. ಸೊ ನಾನು ಬಂದು ಮನೆ ಗುಡಿಸ್ತಾ ಇದ್ದೆ. ಗುಡಿಸ್ಬೇಕಾದ್ರೆ ಜನ್ಯ ಅವಳ ಪಪ್ಪನ ಮೊಬೈಲ್ ತಂದು ಕೊಟ್ಟಳು. ಯಾರ್ದಪ್ಪ ಕಾಲು, ಏನು ಏನು ಸುದ್ದಿ, ನನಗೆ ಯಾರು ಕಾಲ್ ಮಾಡೋದು ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಬೆ ಅಂತ ನಾನು ಅಂದ್ಕೊಂಡೆ. ಅದು ನನ್ನ ಅಣ್ಣ ಕಾಲ್ ಮಾಡಿದ್ದು, ನನಗೂ ಕಾಲ್ ಮಾಡಿದ್ದ. ಬಟ್ ನಾನು ಮೊಬೈಲ್ ಆಚೆ ರೂಮಲ್ಲಿ ಇಟ್ಟಿರೋದ್ರಿಂದ ಅದು ನನಗೆ ಗೊತ್ತಾಗಲಿಲ್ಲ. ನಾನು ಈಚೆ ಕೆಲಸ ಮಾಡ್ತಾಯಿದ್ದೆ ಅಲ್ಲ, ಹಾಗೆ ಮತ್ತು ರಿಸೀವ್ ಮಾಡಿದ ತಕ್ಷಣ ನನಗೆ ಡೌಟ್ ಇತ್ತು, ಹಾಗೇ ಆಯಿತು. ಒಂದು ಶಾಕಿಂಗ್ ನ್ಯೂಸು ಬೆಳಿಗ್ಗೆ ಹೇಳ್ತಾ ಹೇಳ್ತಾನೆ ಅಂತ ಹೇಳ್ಬೋದು. ಹಾಗೆ ಅದೆಲ್ಲ ಏನು ಅಂತ ಹೇಳ್ತೀನಿ. ಹಾಗೆಯೇ ನನಗೆ ಈ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಹೊತ್ತು ಮಾತಾಡಲಿಕ್ಕೆ ಆಗಲಿಲ್ಲ, ಒಂಥರ ದುಃಖ ಬಂದಂಗೆ ಆಯಿತು. ಆದರೂ ಸಹಿಸ್ಕೊಂಡು ಮಾತಾಡಿಕೊಂಡು ವಿಡಿಯೋ ಮುಂದುವರ್ಸ್ಕೊಂಡು ಹೋದೆ. ಹಾಗೆಯೇ ಈ ವಿಷಯ ಏನಂತ ತಿಳ್ಕೊಳ್ಳುವ, ಹಾಗೆಯೇ ಒಂದು ಚಿಕ್ಕ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರ್ಸುವ. ನನಗೆ ನಿನ್ನೆ ಸಂಜೆಯಿಂದನೇ ಒಂಥರ ಮನಸ್ಸೆಲ್ಲ ಸರಿ ಇಲ್ಲ, ಏನೋ ಒಂಥರ ಕಸಿವಿಸಿ, ಏನೋ ಡಿಸ್ಟರ್ಬೆನ್ಸ್, ಹಾಗೆಯೇ ಏನು ಕೆಲಸ ಮಾಡಲಿಕ್ಕೂ ಮನಸ್ಸಿರಲಿಲ್ಲ. ಮತ್ತು ಆಕಳಿಕೆ ಬರ್ತಾಯಿತ್ತು, ತುಂಬ ಆಕಳಿಕೆ ಬರ್ತಾಯಿತ್ತು. ನಮ್ಮ ಕಡೆ ಎಲ್ಲ ಹೇಳ್ತೀವಿ ನಾವು, ತುಂಬ ಆಕಳಿಕೆ ಬಂದು ಆಕಳಿಕೆ ಜೊತೆಗೆ ಕಣ್ಣಲ್ಲಿ ನೀರು ಬರುತ್ತೆ. ಆವಾಗ ಯಾರಿಗಾದರೂ ಮನೆಯಲ್ಲಿ ಯಾರಿಗಾದರೂ ಏನಾದರೂ ಕೆಡುಕಿದ್ರೆ ಹಾಗೆ ಆಗುತ್ತೆ ಅಂದರೆ ಏನೋ ಒಂದು ಸುದ್ದಿ ಕೇಳ್ತೀವಿ ನಾವು ನೆಕ್ಸ್ಟ್ ದಿನ ಅಂತ ಹೇಳ್ತೀವಿ ನಾವು, ಒಂಥರ ಅಪಶಕುನ ಥರ ಅಂತ ಹೇಳ್ತೀವಿ. ಸೊ ನನಗೆ ಇವತ್ತು ಬೆಳಿಗ್ಗೆ ಹೇಳ್ತಾ ಹೇಳ್ತಾನೆ ಹಾಗೇನೆ ಒಂದು ಬ್ಯಾಡ್ ನ್ಯೂಸ್ ಇತ್ತು. ಯಾಕೆ ಅಂತ ಹೇಳಿದರೆ ನಮ್ಮ ದೊಡ್ಡಪ್ಪಂಗೆ ಹುಷಾರಿರಲಿಲ್ಲ ತುಂಬ ದಿನದಿಂದ, ಹಾಸಿಗೆ ಹಿಡಿದು ಬಿಟ್ಟಿದ್ರು. ಸೊ ಇವತ್ತು ಬೆಳಿಗ್ಗೆ ಅವರು ತೀರೋದ್ರಂತೆ. ಅದು ನ್ಯೂಸ್ ಅಣ್ಣ ಹೇಳಲಿಕ್ಕೆ ಕಾಲ್ ಮಾಡಿದ. ಹಾಗೆ ನಾನು ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ಅಂದರೆ ತುಂಬ ದಿನ ಆಗಿತ್ತು ಅವರು ಬೆಡ್ ರಿಡನ್ ಆಗಿ. ಸೊ ತುಂಬ ಹೊತ್ತು ಇಟ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಬೇಗ ಕಾರ್ಯ ಎಲ್ಲ ಮುಗಿಸಿದ್ರಂತೆ. ಸೊ ನೀನು ಬರುವಾಗ ಲೇಟ್ ಆಗುತ್ತೆ ಅಂತಂದರು. ಹಾಗಾಗಿ ನಾನು ಹೋಗಲಿಲ್ಲ. ಇನ್ನು ನೋಡಬೇಕು, ನಾಡಿದ್ದು ಹೋಗ್ತೀನಿ, ಕಾರ್ಯ ಇರುತ್ತಲ್ಲ ಆವಾಗ ಹೋಗಬೇಕು. ನೋಡಿ, ದೂರ ಎಲ್ಲ ಮದುವೆ ಆಗಿ ಬಂದರೆ ಎಷ್ಟು ಕಷ್ಟ ಆಗಿಬಿಡುತ್ತೆ ಅಂತ. ನನಗೆ ನನ್ನ ತಾತ ತೀರೋದಾಗೂ ಕೂಡ ಹೋಗ್ಲಿಕ್ಕೆ ಆಗಲಿಲ್ಲ, ತುಂಬ ಬೇಜಾರಾಗಿತ್ತು. ಇವಾಗ ದೊಡ್ಡಪ್ಪ ಕೂಡ, ಅಂದರೆ ಒಂದು ಸೆಂಟಿಮೆಂಟ್ ಇರುತ್ತಲ್ಲ ನಮಗೆ, ನಮ್ಮದು ಮನೆ ಮಾತ್ರ ಬೇರೆ ಇದ್ದಿದ್ದು, ಬಟ್ ಒಟ್ಟಿಗೆ ಎಲ್ಲ ಇರ್ತಿದ್ವಿ ಅಲ್ಲಿ. ದೊಡ್ಡಪ್ಪ ಹೋದರು, ನನ್ನ ತುಂಬ ಹತ್ರದವರು, ಹೋಗ್ಲಿಕ್ಕಾಗಲಿಲ್ಲಲ್ಲ ಅಂತ ಒಂದು ಮನಸ್ಸಲ್ಲಿ ತುಂಬ ಬೇಜಾರಿದೆ. ಎಂತ ಮಾಡಲಿಕ್ಕಿಲ್ಲ, ದೂರ ಎಲ್ಲ ಬಂದರೆ ಹೀಗೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಅದೊಂದು ನಂಗೆ ಬೇಜಾರಿದೆ ತುಂಬ. ತಾತನ ಕೂಡ ನೋಡೋಕ್ಕಾಗಿರಲಿಲ್ಲ. ಮತ್ತು ಅಜ್ಜಿ ತೀರೋದಾಗ ನಾನು ಹಠ ಮಾಡಿ ನಾನು ಹೋಗಿದ್ದೆ, ಅಂದರೆ ನಂಗೆ ನೋಡಲೇಬೇಕು ಅಜ್ಜಿನ ಅಂತ, ಅವ್ರ ಜೊತೆ ತುಂಬ ಅಟ್ಯಾಚ್ಮೆಂಟ್ ಇತ್ತು ಹಾಗಾಗಿ. ಸೊ ಇವಾಗ ದೊಡ್ಡಪ್ಪ ಹೋದರು, ಹೋಗೋಕ್ಕಾಗಲಿಲ್ಲ. ಅವ್ರ ಕಾರ್ಯಕ್ಕೆ ಹೋಗೋಕೆ ಹೋಗಬೇಕು, ನೋಡಬೇಕು.
ಸೊ ಓಕೆ, ಹಾಗಾದರೆ ಬನ್ನಿ ಈಗ ತೋಟಕ್ಕೆ ಹೋಗುವ. ತೋಟಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಇದೆ, ಏನಂತ ನೋಡೋ ಬನ್ನಿ. ಹಾಗೆಯೇ ನಾನು ತೋಟಕ್ಕೆ ಬಂದೆ. ನಮ್ಮ ಮನೆಯವರು ಮತ್ತು ಮಕ್ಕಳು ಫಸ್ಟಿಗೆ ಬಂದಿದ್ದರು. ಏನಂತ ಹೇಳಿದರೆ, ಇಲ್ಲಿ ಲಾಸ್ಟ್ ಟೈಮ್ ನಾವು ಕೊಕ್ಕೋ ಗಿಡ ಎಲ್ಲ ನೆಟ್ಟಿದ್ವಿ. ಅದೆಲ್ಲ ಏನು ಮಳೆಯಿಂದನ ಏನಂತ ಗೊತ್ತಿಲ್ಲ, ಜಾಸ್ತಿನೂ ಮಳೆ ಎಲ್ಲ ಈ ಸತಿ, ಹಾಗೆ ಎಂಥ ವಿಷಯ ಅಂತ ಗೊತ್ತಿರಲಿಲ್ಲ. ಯಾವುದು ಕೂಡ ಚಿಗುರೇ ಸರಿಯಾಗಿ ಬರ್ತಿರ್ಲಿಲ್ಲ. ಎಲೆಗಳೆಲ್ಲ ಹಾಗೇನೆ ಏನೋ ಒಂಥರ ಹುಳ ತಿಂದ ಥರ ಏನೋ ಆಗ್ಬಿಟ್ಟಿತ್ತಂತೆ. ನಮ್ಮ ಮನೆಯವರು ಪ್ರತಿದಿನ ಹೋಗಿ ನೋಡೋದು ಬರೋದು ಹಾಗೆ ಮಾಡ್ತಾ ಇದ್ರು. ಹಾಗಾಗಿ ಇಲ್ಲಿ ಏನೋ ಒಂದು ಮೆಡಿಸಿನ್ ಇವಾಗ ತಂದುಬಿಟ್ಟು ಸ್ಪ್ರೇ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಇದೊಂದು ರ್ಯಾಂಬುಟನ್ ಗಿಡ ನೀವು ನೋಡ್ತಾ ಇರ್ಬೋದು. ಲಾಸ್ಟ್ ಟೈಮು ಒಂದು ಲಾಸ್ಟ್ ವರ್ಷದಲ್ಲಿ ನಾವು ತಂದು ನೆಟ್ಟಿರುವಂಥದ್ದು. ಅದು ಸ್ವಲ್ಪ ಅದಕ್ಕೂ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಸ್ಪ್ರೇ ಎಲ್ಲ ಹಾಕ್ಬಿಟ್ಟು. ಹಾಗೆ ಇದೊಂದು ತೆಂಗಿನ ಗಿಡ, ಅದು ಬೀಳಕ್ಕಾಗಿತ್ತು, ಬಟ್ ನಮ್ಮ ಮನೆಯವರು ಅದಕ್ಕೆಲ್ಲ ಕಟ್ಟೆ ಎಲ್ಲ ಕಟ್ಟಿ ಸ್ವಲ್ಪ ಇವಾಗ ಸರಿ ಮಾಡಿಟ್ಟಿದ್ದಾರೆ. ಹಾಗೆ ಚಿಂಟು ನಾನು ಬಿಡ್ತೀನಿ ಮದ್ದು, ನಾನು ಬಿಡ್ತೀನಿ, ನಾನು ಸ್ಪ್ರೇ ಮಾಡ್ತೀನಿ ಅಂತ ಒಂದೇ ಒಂದು ಒಂದು ಏನು ಅಂತ ಹೇಳಿದರೆ, ನಮ್ಮ ಮನೆಯವರು ಒಂದು ಬಾಟಲ್ ಸ್ಪ್ರೇ ಬಾಟಲ್ ಕೈಲಿ ಹಿಡ್ಕೊಂಡಿದ್ರು. ಹಾಗೆಯೇ ಚಿನ್ನುಗೆ ಸ್ವಲ್ಪ ಇದೆಲ್ಲ ಕಲಿಬೇಕು, ಅವನು ನನ್ನ ಜೊತೆ ಬರಲಿ, ಅವನು ಕೂಡ ಎಲ್ಲ ಸ್ಪ್ರೇ ಎಲ್ಲ ಮಾಡಲಿ ಅಂತ ಹೇಳ್ಬಿಟ್ಟು ಅವನ ಕೈಗೂ ಒಂದು ಬಾಟಲ್ ಕೊಟ್ಬಿಟ್ಟಿದ್ರು. ಹಾಗಾಗಿ ಚಿಂಟು ನೀವಿಬ್ರು ಹಿಡ್ಕೊಂಡಿದ್ದೀರಾ, ನನಗೆ ಕೊಡಲ್ವಾ ಅಂತ ಹೇಳಿ ಅವಂದು. ಹಾಗೆ ಇಲ್ಲಿ ನಮ್ಮ ಮನೆಯವರು ಸ್ವಲ್ಪ ಸ್ಪ್ರೇ ಎಲ್ಲ ಹಾಕ್ಬಿಟ್ಟು ಮತ್ತೆ ಅವನ ಕೈಗೆ ಕೊಟ್ಟರು. ಅವ್ನು ಹಾಕಿದ್ದು ಯಾವುದು ಒಂದೂ ಕರೆಕ್ಟಾಗಿ ಹೋಗ್ತಿರ್ಲಿಲ್ಲ. ಚಿಕ್ಕವನಲ್ವಾ ಅವನು, ಏನೋ ಮಾಡ್ತಾನೆ, ಎಲ್ಲರೂ ಮಾಡ್ತಾರಲ್ವ ನಾನು ಮಾಡ್ತೀನಿ ಅಂತ ಏನೋ ಮಾಡೋಕೆ ಹೋಗ್ತಾನೆ, ಬಟ್ ಅವನ ಕೈಲಿ ಏನೂ ಆಗಲ್ಲ. ಮತ್ತು ಇಲ್ಲಿ ಬರೆ ಅಂದರೆ ಡೌನ್, ಡೀಪ್ ಡೌನ್ ಇರುತ್ತೆ, ಹಾಗಾಗಿ ಸ್ವಲ್ಪ ಕಷ್ಟದಲ್ಲಿ ಕೆಳಗೆ ಇಳಿಬೇಕು. ಹಾಗೆ ಇದೊಂದು ಭೀಂಪುಳಿ ಮರ. ಭೀಂಪುಳಿ ಅಂತ ಹೇಳಿದರೆ ನಮ್ಮ ಕುಂದಾಪುರ ಕನ್ನಡದಲ್ಲಿ ನಾವು ಬಿಂಬ್ಳುಳಿ ಅಂತ ಹೇಳ್ತೀವಿ. ಹಾಗೆ ಉಪ್ಪಿನಕಾಯಿಗೆಲ್ಲ ಹಾಕ್ತೀವಿ, ಇದು ತುಂಬ ಚೆನ್ನಾಗಿರುತ್ತೆ. ಕೆಲವರು ತುಂಬ ಇಷ್ಟಪಟ್ಟು ಈ ಉಪ್ಪಿನಕಾಯಿ, ಇದರ ಬಿಂ ಭೀಂಪುಳಿನ ಉಪ್ಪಿನಕಾಯಿ ತಿಂತಾರೆ. ತುಂಬ ಹುಳಿಯಾಗಿರುತ್ತೆ, ಉಪ್ಪು ಹಾಕಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದು ಹೂವೆಲ್ಲ ಬಿಟ್ಟಿತ್ತು, ಹಾಗಾಗಿ ಅದನ್ನೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಣ್ಣ ತಮ್ಮ ಇಬ್ಬರು ಒಂದೊಂದು ಗಿಡಕ್ಕೆ ಏನೋ ಒಂದು ನಾವು ಸ್ಪ್ರೇ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಿಂತ್ಕೊಂಡಿದ್ದಾರೆ. ಅಂದರೆ ಲಾಸ್ಟ್ ಟೈಮ್ ಇಲ್ಲಿ ಕಾಳುಮೆಣಸು ಗಿಡ ತಂದುಬಿಟ್ಟು ನೆಟ್ಟಿದ್ದೀವಿ, ಅದೊಂದು ಚೂರು ಚಿಗುರು ಬರ್ತಾ ಇದೆ. ಅದಕ್ಕೆ ಕೂಡ ನಾನು ಹಾಕ್ತೀನಿ ಅಂತ ಅವನು ಹೇಳ್ದ, ಬಟ್ ಅವನು ಯಾವುದೋ ಕಾಡು ಗಿಡಕ್ಕೆ ಹಾಕ್ತಾ ಇದ್ದಾನೆ ಚಿಂಟು. ಮತ್ತು ಚಿನ್ನು ನೀವು ನೋಡ್ತಾ ಇರ್ಬೋದು, ಅವನು ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಯಾವುದೋ ದೊಡ್ಡದು ಬೆಳೆದಿರೋ ಗಿಡಕ್ಕೆ ತಗೊಂಡೋಗಿ ಹಾಕ್ತಾ ಇದ್ದಾನೆ. ಅಡಿಕೆ ಮರದಲ್ಲಿ ಇರುತ್ತಲ್ಲ ಮೆಣಸು ಗಿಡ, ಹಾಗೆ ಅದೆಲ್ಲ ಅವ್ರದ್ದು ಆಟ ಎಲ್ಲ ನೋಡಿಕೊಂಡು ಮತ್ತೆ ನಾವು ಮನೆಗೆ ಹೋದ್ವಿ. ಮತ್ತು ನಾನು ಜಾಸ್ತಿ ಏನೋ ತೋಟದಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅಷ್ಟೊತ್ತಿಗಾಗಲೇ ಮಳೆ ಸ್ಟಾರ್ಟ್ ಆಯಿತು. ಮತ್ತು ಆವತ್ತು ಸಂಡೇ ಬೇರೆ ಆಗಿತ್ತು. ಹಾಗಾಗಿ ಇಲ್ಲಿ ಮಕ್ಕಳೆಲ್ಲ ನಮ್ಮ ಇವಾಗ ಸಂಘದಲ್ಲಿ ಚೆಸ್ ಆಟದ ಒಂದು ತರಬೇತಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಹೊರಟಿದ್ದಾರೆ. ಅವತ್ತು ಫಸ್ಟ್ ವಾರ ಆಗಿತ್ತು, ಫಸ್ಟ್ ಡೇ ಅಂತಲೇ ಹೇಳಬಹುದು. ಹಾಗಾಗಿ ಎಲ್ಲರೂ ಜೋಶಿಂದ ಹೊರಟಿದ್ದಾರೆ, ಮಳೆ ಆದರೂ ಕೂಡ ಅಂತ. ಮತ್ತು ನಮ್ಮ ಮನೆಯಲ್ಲಿ ಜನ್ಯ, ಬೆನೀಶಾ, ನಿಹಾಲ್, ಚಿನ್ನು ಹೊರಟಿದ್ದಾರೆ. ಹಾಗೆಯೇ ಮೇಲ್ಗಡೆ ಭಾವನವ್ರ ಮನೆಯಿಂದ ಚಿರಾಗ್, ಅಕ್ಷಯ್ ಮತ್ತು ಪೂರ್ವಿಕಾ ಎಲ್ಲ ಹೊರಟಿದ್ದಾರೆ. ಹಾಗೆಯೇ ಅವರೆಲ್ಲ ಬಂದು ನಿಂತ್ಕೊಂಡ್ರು. ಮಳೆ ಬಿಡತ್ತೆ ಬಿಡತ್ತೆ ಅಂತ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ.
ಮತ್ತು ಅವ್ರು ಅಂದರೆ ನೀವು ಮಕ್ಕಳ ನೀವೇ ಎಲ್ಲರೂ ಜೊತೆಗೆ ಸೇರ್ಕೊಂಡು ಹೋಗಿ, ಅಂದರೆ ಚಿರಾಗು ಸ್ವಲ್ಪ ದೊಡ್ಡವನಿದ್ದಾನಲ್ಲ ಅವ್ನು ಕರ್ಕೊಂಡು ಹೋಗ್ತಾನೆ ಅಂತ. ಹಾಗಾಗಿ ಇಲ್ಲೆಲ್ಲ ಕೂ ನಿಂತ್ಕೊಂಡಿದ್ರು. ಹಾಗೆ ಚಿರು ಹೇಳ್ತಾ ಇದ್ದ, ಚಿರಾಗನ್ನ ನಾವು ಚಿರು ಅಂತ ಕರಿತೀವಿ, ಚಿಕ್ಕಿ ನಮ್ದು ಎಲ್ರದ್ದೊಂದು ಫೋಟೋ ತೆಗೀರಿ ಅಂತ ಅಂದ್ಕೊಂಡು ಹೇಳ್ತಾ ಇದ್ದ ಅವನು. ಹಾಗೆ ಅವ್ರದ್ದು ಎಲ್ಲ ಜೊತೆಗೆ ನಿಂತ್ಕೊಳ್ಳಿ ನೀವು ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಫೋಟೋಸ್ ಎಲ್ಲ ತಗೊಳ್ಬೇಕು ಅಂತ ಜೊತೆಗೆ ನಿಲ್ಲಿಸ್ತಾ ಇದ್ದೆ. ಬಟ್ ಕೊಡೆ ಹಿಡ್ಕೊಂಡು ಬಿಟ್ಟಿದ್ರಲ್ಲ, ಎಲ್ಲ ದೂರ ದೂರ ಆಗ್ಬಿಟ್ಟಿದ್ರು. ಹಾಗಾಗಿ ನನಗೆ ನೀವೆಲ್ಲ ಸ್ವಲ್ಪ ಹತ್ರ ನಿಲ್ಲಿ ಅಂತ ಹೇಳ್ತಾ ಇದ್ದೆ ನಾನು. ಹಾಗೆಯೇ ಮಕ್ಕಳನ್ನೆಲ್ಲ ಹತ್ರ ನಿಲ್ಲಿಸ್ಕೊಂಡು ಒಂದು ಫೋಟೋ ಕೂಡ ತಗೊಂಡೆ. ಅವರಿಗೂ ಎಲ್ರಿಗೂ ತುಂಬ ಖುಷಿ ಆಯಿತು. ಮತ್ತು ಮಧ್ಯಾಹ್ನ ಆಯಿತು, ಊಟ ಮಾಡ್ಕೊಂಡ್ವಿ, ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ವಿ. ಅಷ್ಟೊತ್ತಿಗಾಗಲೇ ನಮ್ಮ ಮನೆಯವರು ಮತ್ತು ಬಾವ ಹೊರಗಡೆ ಹೋಗಿದ್ರು. ಅಂದರೆ ಬಾವ ಇವಾಗ ಹೊಸದಾಗಿ ಕಾರ್ ತೊಗೊಂಡಿದ್ರಲ್ಲ, ಅವ್ರಿಗೆ ಸ್ವಲ್ಪ ಡ್ರೈವಿಂಗ್ ಪಿಕಪ್ ಆಗಬೇಕು ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ಕರ್ಕೊಂಡು ಹೋಗಿದ್ರು, ಡ್ರೈವಿಂಗ್ ಎಲ್ಲ ಮಾಡಲಿ ನೋಡೋಣ ಒಟ್ಟಿಗೆ ಅಂತ ಹೇಳಿಬಿಟ್ಟು. ಹಾಗೆ ಅಷ್ಟೊತ್ತಿಗಾಗಲೇ ನಾವು ಮರ ಕಡಿಬೇಕು ಅಂತ ಹೇಳಿದ್ವಿ ಅಲ್ಲ, ಅವತ್ತು ಬಂದು ನೋಡೋಗಿದ್ರು ಅವರು. ನಾವು ಇವಾಗ ಬರ್ತೀವಿ ಮರ ಕಡಿಲಿಕ್ಕೆ, ನಾವು ಇರೋ ಕಡೆ ಕೆಲಸ ಮುಗೀತು ಅಂತ ಹೇಳಿದ್ರಂತೆ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿಬಿಟ್ಟು. ಹಾಗೆ ನಮ್ಮ ಮನೆಯವರು ನನಗೆ ಕಾಲ್ ಮಾಡಿದ್ರು, ಅವ್ರು ಇನ್ನೇನೊಂದು ಐದು ನಿಮಿಷದಲ್ಲಿ ಬರ್ತಾರೆ ಆ ಕಡೆ, ನೀನು ಬೇಗ ಹೋಗು, ಅಲ್ಲಿ ಸ್ಕೂಟಿ ಇಡೋದೊಂದು ಚಿಕ್ಕದು ಪುಟ್ಟದಾಗಿರೋ ಒಂದು ಮನೆ ಕೂಡ ಇದೆ ಅಲ್ವಾ, ಅದನ್ನೆಲ್ಲ ನೋಡ್ಕೊ ಸ್ವಲ್ಪ ಅಂತಂದರು. ನಾನು ಹಾಗೆ ಬಂದುಬಿಟ್ಟು ಇಲ್ಲಿ ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೀನಿ. ನನಗೊಂದು ಕಡೆ ಭಯ, ನನ್ನ ಸ್ಕೂಟಿ ಇಡುವ ಮನೆ ಎಲ್ಲಾದರೂ ಬಿದ್ದೋಗ್ಬಿಡುತ್ತೆ, ಅದ್ರ ಮೇಲ್ಗಡೆ ಎಲ್ಲಾದರೂ ಬೀಳಿಸ್ಬಿಡ್ತಾರ ಮರವನ್ನು ಅಂತ ಹೇಳಿಬಿಟ್ಟು. ಅವ್ರು ಫಸ್ಟಿಗೆ ಹೇಳ್ಬಿಟ್ರು, ಅಲ್ಲಿ ಮೇಲ್ಗಡೆ ನಾನು ಜೀಪ್ ಇಟ್ಟಿದ್ದೀನಲ್ಲ ಅಕ್ಕ, ಅಲ್ಲಿ ಇಟ್ಬಿಡಿ, ಅದು ಏನಾಗಲ್ಲ, ಆಮೇಲೆ ಇಲ್ಲಿ ಕೆಳಗಡೆ ಇದ್ದರೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ, ನಾವು ಮರ ಎಲ್ಲ ತೆಗಿಯೋದೆ ನಿಮಗೆ ಗಾಡಿ ತೆಗಿಯೋಕ್ಕಾಗಲ್ಲ ಅಂತಂದರು. ಹಾಗಾಗಿ ಮೇಲ್ಗಡೆ ಇಟ್ಬಿಟ್ಟೆ. ಹಾಗಾಗಿ ನೀಟಾಗಿ ಅವರು ಕಟ್ ಮಾಡ್ತಾ ಇದ್ದಾರೆ. ನಾವು ಭಯ ಪಡೋ ಥರ ಏನಿಲ್ಲ, ಅವರು ಪಕ್ಕಾ ಒಂದು ಟ್ರೈನಿಂಗ್ ಆಗಿರೋ ಥರ ಇರ್ತಾರೆ ಮರ ಕಡಿಯೋರು. ಅಂದರೆ ಯಾವ ಕಡೆಯಿಂದ ಹಗ್ಗ ಹಾಕಿ ಎಳಿಬೇಕು, ಯಾವ ಕಡೆ ಮರವನ್ನು ಎಳಿಬೇಕು, ಯಾವ ಕಡೆ ಗಾಳಿ ಬರುತ್ತೆ ಎಲ್ಲ ಚೆನ್ನಾಗೇ ಗೊತ್ತಿರುತ್ತೆ ಅವರಿಗೆ. ಹಾಗಾಗಿ ಇವಾಗ ಇಲ್ಲಿ ಒಂದು ಮರವನ್ನು ಫಸ್ಟ್ ಕಡಿದ್ರು, ಅದು ನೀಟಾಗೆ ಕಡಿದ್ರು, ಅವ್ರು ಏನು ಪ್ರಾಬ್ಲಮ್ ಆಗಿಲ್ಲ. ಅದಾದಮೇಲೆ ಇನ್ನು ಈ ಕಡೆ ಎರಡು ಮರ ಇದೆ ಒಟ್ಟೊಟ್ಟಿಗೆನೆ, ಅದನ್ನು ನೋಡ್ತಾ ಇದ್ರು. ಅವ್ರು ಫಸ್ಟು ಹೇಳಿದರು, ಆ್ಯಕ್ಚುಲಿ ನಾನು ಈ ಒಂದು ಮರಕ್ಕೆ ಮುಖವಾಡ ಕಟ್ಬಿಟ್ಟಿದ್ವಿ ನಾವು, ಅಂದರೆ ಜಾಗ ಲೆವೆಲ್ ಆದಮೇಲೆ ಒಂದು ಮುಖವಾಡ ತಂದು ಕಟ್ಬಿಟ್ಟಿದ್ವಿ, ಅದನ್ನು ತೆಗೀರಿ ಅಂತಂದರು. ತೆಗ್ದ್ಬಿಟ್ಟು ನಾನು ಆ ಕಡೆ ಪಕ್ಕದಲ್ಲಿರೋ ಮರಕ್ಕೆ ಹಾಕಿದೆ, ಅವ್ರು ಈ ಕಡೆ ಎಳೀದು ಅಂತಂದರು, ಬಟ್ ಅವ್ರು ಆ ಕಡೆ ಅದನ್ನು ಎಳೆದ್ಬಿಟ್ಟಿದ್ರು. ಸೊ ಅದು ತುಂಡು ಆಗ್ಬಿಡ್ತು, ಅಷ್ಟೊತ್ತಿಗೆ ಮುರಿದೋಗ್ಬಿಡ್ತು. ಮತ್ತು ಇಲ್ಲಿ ನೋಡಿ ಮೇಲ್ಗಡೆ ಇರೋದೊಂದು ನಾಲ್ಕು ಮರ ನಾನು ಸ್ಟಾರ್ಟಿಂಗ್ಗೆ ತೋರಿಸಿದ್ದೆ, ನನ್ನ ಹಳೆ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ, ಅದು ನಾಲ್ಕು ಮರ ಕಡಿಲಿಕ್ಕಿದೆ ಅಂತ ಹೇಳ್ಬಿಟ್ಟು. ಹಾಗೆ ಅದನ್ನು ನಾಲ್ಕು ಮರವನ್ನು ಕೂಡ ನೀಟಾಗಿ ಕಟ್ ಮಾಡಿ ಕೆಳಗಡೆ ಹಾಕಿದ್ರು, ಅವ್ರು ಏನೂ ಪ್ರಾಬ್ಲಮ್ ಆಗಲಿಲ್ಲ. ಹಾಗೆ ಮತ್ತೆ ಜಾಗದಲ್ಲಿ ಏನು ಇರಲಿಲ್ಲಲ್ಲ, ಹಾಗಾಗಿ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಇದೇ ನೋಡಿ ನಾನು ಹೇಳ್ದೆ ಅಲ್ಲ ಆವಾಗಲೇ ಒಂದು ಮುಖವಾಡ ಹಾಕಿಬಿಟ್ಟಿದ್ವಿ ಅಂತ ಹೇಳ್ಬಿಟ್ಟು, ಇದನ್ನೇ ನಾವು ತಂದು ಹಾಕಿಟ್ಟಿದ್ದಿದ್ದು, ಖಾಲಿ ಜಾಗ ಅಲ್ವಾ ಅಂತ ಹೇಳ್ಬಿಟ್ಟು ಹಾಕಿದ್ದೆ ಹಾಕಿದ್ವಿ. ಅದನ್ನು ಈ ಕಡೆ ಎಳಿತೀವಿ ಅಂತಂದ್ರು ಫಸ್ಟ್, ಮತ್ತು ಆಮೇಲೆ ಆ ಕಡೆ ಎಳೆದ್ಬಿಟ್ಟು ಅದು ಕಟ್ಟಾಗ್ಬಿಡ್ತು. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಸೀದಾ ನಾನು ಮನೆಗೆ ಬಂದೆ. ಇಲ್ಲಿ ಇಲ್ಲಿ ಮನೆಯಲ್ಲಿ ನಾನು ಚಿಂಟು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಅವನು ರಸ್ಕ್ ಅಂತ ಹೇಳೋಕ್ಕೆ ಏನೋ ತುಂಬ ಕಷ್ಟಪಡ್ತಾ ಇದ್ದ ನೋಡಿ, ಅವನು ಹೇಗೆ ಹೇಳ್ತಾನಂತ ಕೇಳೋಣ ಬನ್ನಿ. ರಸ್ಕ್ ಶಕ್ಕಲ್ಲ ಮಾರಾಯ, ರಸ್ಕ್ ಅಂತ ಹೇಳ.
ಡಕ್.
ಡಕ್ಕು, ಡಕ್ ಅಂದ್ರೆ ಬಾತುಕೋಳಿ. ಹ್ಮ್, ಬಾತುಕೋಳಿ.
ಡಕ್.
ರಸ್ಕ್ ಅಂತ ಹೇಳು.
ಡಕ್.
ಡಕ್ಕಲ್ಲ, ರಸ್ಕ್.
ಡಕ್.
ಹಾಗೆ ಅವನು ಎಲ್ಲ ಕೆಲಸನೂ ತುಂಬ ಸ್ಲೋ ಆಗಿ ಮಾಡ್ತಾ ಇದ್ದ. ಹಾಗೇನೆ ಅವನ ಮಾತು ಕೂಡ ಇನ್ನೂ ತುಂಬ ಸ್ಪಷ್ಟವಾಗಿ ಇಲ್ಲ. ಹಾಗೆ ಅವನು ಏನೆಲ್ಲ ಹೇಳ್ತಾ ಇದ್ದಾನೆ ಕೇಳೋಣ ಬನ್ನಿ, ತುಂಬ ಎಂಜಾಯ್ ಆಗುತ್ತೆ.
ತಕ್ಕಡಿ, ಬೀಟ್ರೂಟು, ಬಟಾಟೆ, ಮೆಸ್ ಮೆಸ್ ತಿನ್ನಮ್ಮ.
ಹ್ಞೂ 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 ಹ್ಞೂ
ಮೆಸ್ ತಿನ್ನುದ.
ಸರಿ ನಿಲ್ಬೇಕು. ಹಾಂ ಹೇಳು.
ಮೆಸ್ ಮೆಸ್ ಅಲ್ಲ, ಬಟಾಟೆ.
ಹ್ಞೂ ಹ್ಞೂ ಹಾಗೆ ಅದೆಲ್ಲ ಆಯಿತು. ಸ್ವಲ್ಪ ಟೀ ಎಲ್ಲ ಮಾಡಿ ಕುಡಿದ್ವಿ. ಮತ್ತೆ ಸಾಯಂಕಾಲ ಆಗೋಷ್ಟೊತ್ತಿಗೆ ಮತ್ತೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಯಾನು ಮತ್ತು ಚಿಂಟು ಆಟ ಆಡ್ತಾ ಇದ್ದಾರೆ. ಅವರು ವೀಡಿಯೋ ಮಾಡ್ತಾ ಮಾಡ್ತಾ ಅಲ್ಲೇ ವೀಡಿಯೋ ಎಂಡ್ ಮಾಡಿಬಿಟ್ಟೆ ನಾನು. ಹಾಗೆ ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋವನ್ನು ನೀವೆಲ್ಲರೂ ತುಂಬ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.